Hi, welcome back to Halli Meshtru English YouTube channel. ಇವತ್ತಿನ ಒಂದು ತರಗತಿ ನಾವು ಸಿಂಪಲ್ ಆಗಿ ದಿನನಿತ್ಯದಲ್ಲಿ ಬಳಸ್ತಕ್ಕಂಥ ವಾಕ್ಯಗಳನ್ನ ಹೇಗೆ ಮಾಡೋದು, ಕನ್ನಡದ ಮುಖಾಂತರವೇ ಅವುಗಳನ್ನ ಈಸಿಯಾಗಿ ಕೆಲವೊಂದು ಸೂತ್ರಗಳ ಮುಖಾಂತರ ನಾವು ಅವುಗಳನ್ನ ಕಲಿಬಹುದು. ಏನು ವರಿ ಮಾಡೋದು ಬೇಡ. ನಾವು ಕನ್ನಡ ಪ್ರದೇಶರಾಗಿರ್ಲಿ, ಗ್ರಾಮೀಣ ಪ್ರದೇಶದವರಾಗಿರ್ಲಿ, ನಾವು ಕೂಡ ಇಂಗ್ಲಿಷ್ ಅನ್ನು ಈಸಿಯಾಗಿ ಕಲಿಬಹುದು. ಸೊ ಇವತ್ತಿನ ತರಗತಿಯಲ್ಲಿ ಏನಂತಂದ್ರೆ ಆ ಒಂದು ವಾಕ್ಯಗಳನ್ನ ಹೇಗೆ ಕಲಿಯೋದು, ಯಾವ ರೀತಿಯಾಗಿ ಕಲಿಯೋದು, ಯಾವ ರೀತಿಯಾಗಿ ವರ್ಬ್ ಫಾರ್ಮ್ಗಳನ್ನ ಉಪಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಹೆಚ್ಚಿನ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ಅದೇ ರೀತಿ ನೋಟಿಫಿಕೇಶನ್ ಬೆಲ್ ಅನ್ನ ಆನ್ ಮಾಡಿ ಇಟ್ಕೊಳ್ಳಿ. ಓಕೆ, thank you. ನೋಡಿ, ಏನಿದು ಸೂತ್ರ ಅಂತಂದ್ರೆ if plus had plus V3, subject plus would have plus V3. ಏನಿದು ಹಾಗಾದ್ರೆ? ಇಂಗ್ಲಿಷ್ ಅಲ್ಲಿ ಏನಂತಂದ್ರೆ ಕಂಡೀಷನಲ್ ಕ್ಲಾಸ್ ಅಂತ ಬರ್ತವೆ. ಇದು if class ಅಲ್ಲಿ ಬರ್ತಕ್ಕಂಥ ಮೂರನೇ ಕ್ಲಾಸ್ ಅಂತಾನೆ ಹೇಳ್ಬೋದು ನಾವು. ಅಂದ್ರೆ ನಾವು ಹೇಳ್ತಿರ್ತೀವಿ, ನಾನು ಇನ್ನೂ ಚೆನ್ನಾಗಿ ಓದಿದಿದ್ರೆ ಎಕ್ಸಾಮ್ ಅನ್ನ ಪಾಸ್ ಆಗ್ತಿದ್ದೆ, ಅವಳು ಮೊದಲೇ ನನ್ಗೆ ಒಪ್ಕೊಂಡಿದ್ದಿದ್ರೆ ನಾನು ಅವಳನ್ನ ಮದುವೆ ಆಗಿರ್ತಿದ್ದೆ, ನನಗೆ ಹುಷಾರಿಲ್ಲದೆ ಇದ್ದಿದ್ರೆ ನಾನು ಪಾರ್ಟಿಗೆ ಹೋಗಿರ್ತಿದ್ದೆ. ನೋಡಿ, ಈ ತರ ವಾಕ್ಯಗಳನ್ನ ನಾವು ಆಗಾಗ ಮಾತಾಡ್ತಾ ಇರ್ತೇವೆ. ನೀನು ಮೊದಲೇ ಹೇಳಿದ್ದಿದ್ರೆ ನಾನು ಅದನ್ನ ಸಂತೆಯಿಂದ ತರ್ತಿದ್ದೆ. ನೋಡಿ, ಮಾತಾಡ್ತಿರ್ತೇವಲ್ಲ, ಅದೇ ವಾಕ್ಯಗಳನ್ನ ಇವತ್ತು ಕೂಡ ಇವತ್ತಿನ ತರಗತಿ ನೋಡೋಣ. ಏನು ಸೂತ್ರ? If plus had plus V3. ಅಂದ್ರೆ V3 ಅಂತಂದ್ರೇನು? ಕ್ರಿಯಾಪದದ ಮೂರನೇ ರೂಪ, ಲೈಕ್ ಗಾನ್, ಕಂಪ್ಲೀಟೆಡ್, ಈ ತರ ಹೇಳ್ತೇವಲ್ಲ, ಕ್ರಿಯಾಪದದ ಮೂರನೇ ರೂಪ ಪಾಸ್ಟ್ ಪಾರ್ಟಿಸಿಪಲ್ ಗಳನ್ನ ಬಳಸಿ ನಾವು ಮೊದಲನೇ ಕ್ಲಾಸ್ ಅಲ್ಲಿ, ಎರಡನೇ ಕ್ಲಾಸ್ ಅಲ್ಲಿ ವುಡ್ have ಜೊತೆಗೆ V3 ಅಲ್ಲೂ ಕೂಡ ಮಾಡ್ತೇವೆ, ಕ್ರಿಯಾಪದದ ಮೂರನೇ ರೂಪವನ್ನ ಬಳಸ್ತೇವೆ. ಯಾವಾಗ ಬಳಸ್ತೇವೆ ಇದನ್ನ ವಾಕ್ಯಗಳನ್ನ? ಪಾಸ್ಟ್ ರಿಗ್ರೆಟ್ಸ್, ಈ ಹಿಂದೆ ಆ ಕೆಲಸವನ್ನ ಮಾಡಿರ್ಬೇಕಾಗಿತ್ತು ನಾನು, ಸೊ ಅದಕ್ಕೆ ಮಾಡಿದ್ದಿಲ್ಲ, ಅದಕ್ಕೆ ನನ್ಗೆ ಈಗ ಆಗಿರ್ಲಿಲ್ಲ. ನೋಡಿ, ಇದು ಮಾಡಿದ್ದಿದ್ರೆ ಇದು ಆಗಿರ್ತಾ ಇತ್ತು, ಇದು ಮಾಡದೇ ಇದ್ದಿದ್ರೆ ಇದು ಆಗಿರ್ತಿರ್ಲಿಲ್ಲ, ಇದಾದ್ರೆ ಅದು ಆಗುತ್ತೆ, ಇದು ಆಗ್ಲಿಲ್ಲ ಅಂದ್ರೆ ಅದು ಆಗೋದಿಲ್ಲ. ಇಲ್ಲಿ ಕಾರಣ ಹೇಳಿದ್ರೆ ಇಲ್ಲಿ ಎಫೆಕ್ಟ್ ಅಂದ್ರೆ ಎಫೆಕ್ಟ್ ಅನ್ನ ಹೇಳ್ತೇವೆ, ಏನಾಗುತ್ತೆ ಅಂತ ಹೇಳ್ತೇವೆ ನಾವಲ್ಲಿ, ಹೌದಾ? ಆ ತರ ವಾಕ್ಯಗಳು ಇವು. ನೋಡಿ, if I hadn't been sick. ನೋಡಿ, ಹ್ಯಾಡ್ ಇದೆ, Sick. If I hadn't been sick, ನನಗೆ ಹುಷಾರಿಲ್ಲದೆ ಇದ್ದಿದ್ದಿದ್ರೆ. ನೋಡಿ, ಒಂದ್ ವೇಳೆ, ಇಫ್ ಅಂದ್ರೇನು? ಒಂದು ವೇಳೆ ಅಂತ ಅರ್ಥ. ಒಂದ್ ವೇಳೆ ನನಗೆ ಹುಷಾರಿಲ್ಲದೆ ಇದ್ದಿದ್ರೆ, I would have, ನೋಡಿ, ವುಡ್ have ಜೊತೆಗೆ ಇಲ್ಲಿ V3ಯನ್ನ ಬಳಸಿದ್ವಿ. I would have gone to the party. ನಾನು ಪಾರ್ಟಿಗೆ ಹೋಗಿರ್ತಾ ಇದ್ದೆ ಅಂತ ಹೇಳ್ತೀವಿ. ನೋಡಿ, ಇದನ್ನ ಇಫ್ ಅನ್ನ ಎರಡನೇ ಕ್ಲಾಸ್ ಮೊದಲೇ ಬಳಸ್ಬೇಕಂತಲ್ಲ, ಎರಡನೇ ಕ್ಲಾಸ್ ಅಲ್ಲಿ ಬಳಸ್ಬೋದು ನಾವು. ನೋಡಿ, I would have passed the exam if I had studied well. ನೋಡಿ, ಇಲ್ಲಿ ಈ ಒಂದು if class ಇಲ್ಲಿದೆ. ಈ ಒಂದು ಎಫೆಕ್ಟ್ಸ್ ಅನ್ನ ಇಲ್ಲೇ ಹೇಳ್ತಾ ಇದ್ದೇವೆ ನಾವು. ಮೊದಲಿಗೆ ಬಳಸ್ಬೋದು ಅಥವಾ ಎರಡನೇ ಒಂದು ಇದರಲ್ಲಿ ಬಳಸ್ಬೋದು ನಾವು ಇಫ್ ಅನ್ನ, ಹೌದಾ? ನೋಡಿ, I would have passed the exam. ನಾನು ಎಕ್ಸಾಮ್ ಅನ್ನ ಪಾಸ್ ಆಗಿರ್ತಾ ಇದ್ದೆ. ಯಾವಾಗ? ಒಂದ್ ವೇಳೆ ನಾನು ಚೆನ್ನಾಗಿ ಓದಿದ್ದಿದ್ರೆ. ಇದನ್ನೇ ನೋಡಿ, ಒಂದ್ ವೇಳೆ ನಾನು ಚೆನ್ನಾಗಿ ಓದಿದ್ದಿದ್ರೆ ಎಕ್ಸಾಮ್ ಅನ್ನ ಪಾಸ್ ಆಗಿರ್ತಿದ್ದೆ. ಅಂದ್ರೆ ಈಗ ಎಕ್ಸಾಮ್ ಮುಗಿದು ಹೋಗಿದೆ, ನಾನು ಕೂಡ ಏನಾಗಿಲ್ಲ, ಪಾಸ್ ಆಗಿಲ್ಲ ಅಂತ ಅರ್ಥ. ಓದಿದ್ದಿದ್ರೆ ಪಾಸ್ ಆಗಿರ್ತಿದ್ದೆ, ಓದಿಲ್ಲ ಪಾಸ್ ಆಗಿಲ್ಲ ಅಂತ ಅರ್ಥ, ಹೌದಲ್ವಾ? ನೋಡಿ, If he hadn't to yoga, sorry, if he hadn't gone to yoga, I wouldn't have met my best friend. ನೋಡಿ, ಒಂದ್ ವೇಳೆ ನಾನು ಯೋಗಕ್ಕೆ ಹೋಗಿರದೇ ಇದ್ದಿದ್ರೆ, ಒಂದ್ ವೇಳೆ ನಾನು ಯೋಗಕ್ಕೆ ಹೋಗಿರದೇ ಇದ್ದಿದ್ರೆ ನಾನು I wouldn't have met my best friend. ನನ್ನ ಒಂದು ಒಳ್ಳೆ ಸ್ನೇಹಿತನನ್ನ ಭೇಟಿ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. I wouldn't have met my best friend. ನನ್ನ ಒಂದು ಉತ್ತಮ ಸ್ನೇಹಿತನನ್ನ ಭೇಟಿ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಅರ್ಥ. If she had found his address, ಒಂದು ವೇಳೆ ಅವಳಿಗೆ ಅವನ ಅಡ್ರೆಸ್ ಅನ್ನ ಸಿಕ್ಕಿದ್ದಿದ್ರೆ, she would have sent him invitation. ಅವಳು ಅವನಿಗೆ ಇನ್ವಿಟೇಷನ್ ಅನ್ನ ಕಳ್ಸಿರ್ತಿದ್ಲು. ನೋಡಿ, ಇಫ್ ಅಂದ್ರೆ ಒಂದು ವೇಳೆ ಅಂತ ಅರ್ಥ. ಒಂದ್ ವೇಳೆ ಅವಳಿಗೆ ಅವನ ಅಡ್ರೆಸ್ ಏನಾದ್ರೂ ಸಿಕ್ಕಿರ್ತಿದ್ರೆ ಅವಳು ಅವನಿಗೆ ಇನ್ವಿಟೇಷನ್ ಅನ್ನ ಕಳ್ಸಿರ್ತಿದ್ಲು ಅಂತ ಅರ್ಥ. If I had run, ಒಂದ್ ವೇಳೆ ನಾನು ಓಡಿದ್ದಿದ್ರೆ, ನೋಡಿ, ಈ ನಂತರ ಕಾಮವನ್ನು ಕೊಡ್ತೇವೆ. If I had run, ಒಂದ್ ವೇಳೆ ನಾನು ಓಡಿದ್ದಿದ್ರೆ, I would have caught the bus. ನಾನು ಬಸ್ ಅನ್ನ ಹಿಡಿದಿರ್ತಿದ್ದೆ.
Okay, ನೋಡಿ, if she had read the news, ಒಂದ್ ವೇಳೆ ಅವಳು ನ್ಯೂಸ್ ಅನ್ನ ಓದಿದ್ದಿದ್ರೆ ಅಥವಾ ನ್ಯೂಸ್ ಪೇಪರ್ ಅನ್ನ ಓದಿದ್ದಿದ್ರೆ, she would have got that prize. ಅವಳು ಆ ಒಂದು ಪ್ರಶಸ್ತಿಯನ್ನ ಗೆದ್ದಿರ್ತಿದ್ಲು. ಅವಳು ಓದಿಲ್ಲ, ಅದಕ್ಕೆ ಅವಳು ಫಸ್ಟ್ ಪ್ರೈಸ್ ಅನ್ನ ಪಡೆದಿಲ್ಲ ಅಂತ ಅರ್ಥ. ಇದು ಆದ್ರೆ ಇದು ಆಗುತ್ತೆ, ಇದು ಆಗಿಲ್ಲ ಅಂದ್ರೆ ಇದು ಆಗೋದಿಲ್ಲ ಅಂತ ಅರ್ಥ. I would have married her. ನಾನು ಅವಳನ್ನ ಮದುವೆ ಆಗಿರ್ತಿದ್ದೆ. ನೋಡಿ, ಯಾವಾಗ? If she had agreed earlier, ಅವರು ಮೊದಲೇ ಒಪ್ಕೊಂಡಿದ್ದಿದ್ರೆ ನಾನು ಅವಳನ್ನ ಮದುವೆ ಆಗಿರ್ತಿದ್ದೆ. ನಾವು ಮೊದಲಿಗೆ ಬಳಸ್ಬೇಕಂತಿಲ್ಲ, ಇಲ್ಲೂ ಕೂಡ ನಾವು ಇಫ್ ಅನ್ನ ಬಳಸಬಹುದು. You can use that. If she had agreed earlier, ಅವಳು ಮೊದಲೇ ಒಪ್ಕೊಂಡಿದ್ದಿದ್ರೆ ನಾನು ಅವಳನ್ನ ಮದುವೆ ಆಗಿರ್ತಿದ್ದೆ. ನೋಡಿ, ಈ ತರ ನಾವು ಕೂಡ ವಾಕ್ಯಗಳನ್ನ ಬಳಸ್ತಾ ಇರ್ತೇವೆ. ಅದಕ್ಕೋಸ್ಕರ ಈ ಒಂದು ಸ್ಟ್ರಕ್ಚರ್ ಅನ್ನ ಬಳಸಿ ನಾವು ಕೂಡ ಈ ಕನ್ನಡದ ಮುಖಾಂತರ, ಕನ್ನಡದ ವಾಕ್ಯಗಳ ಮುಖಾಂತರ ಈ ಇಂಗ್ಲಿಷ್ ಅಂದ್ರೆ ಸ್ಪೋಕನ್ ಇಂಗ್ಲಿಷ್ ಅನ್ನ ನಾವು ಕೂಡ ಕಲಿಬಹುದು. ಹಾಗಾದ್ರೆ ನಾನು ಒಂದೆರಡು ಸೆಂಟೆನ್ಸ್ ಗಳನ್ನ ಹೇಳ್ತೀನಿ, ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಇನ್ನೂ ಒಂದೆರಡು ಮಾರ್ಕ್ಸ್ ಬಂದಿದ್ದಿದ್ರೆ ನಾನು MBBS ಸೀಟ್ಗೆ ಸಿಕ್ಕಿರ್ತಾ ಇತ್ತು. ನಾನೇನಾದ್ರೂ ಮೊದಲೇ ಹೋಗಿದ್ದಿದ್ರೆ ನಾನು ಮೀಟಿಂಗ್ ಅನ್ನ ಅಟೆಂಡ್ ಆಗಬಹುದಾಗಿತ್ತು. ಈ ವಾಕ್ಯಗಳನ್ನ ನೀವು ಕೂಡ if conditional, third conditional ಬಳಸಿ ಅದನ್ನ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೀವು ಮುಖಾಂತರ ಹೇಳಿ. Okay, have a nice day. Thank you.